Hello friends, good morning ಎಲ್ರಿಗೂ. Welcome back to my channel J V S C vlogs. ಇವತ್ತು ಭಾನುವಾರ. ಹಾಗೆಯೇ ನಾನು ಕುರುವತ್ತಿಯಿಂದ ತಂದಿರುವಂತಹ ಒಂದು ರುದ್ರಾಕ್ಷಿ ಮಾಲೆನ ಬಸವಣ್ಣನ ಒಂದು ಫೋಟೋಕ್ಕೆ ಹಾಕಿದ್ದೀನಿ, ನೀವಿಲ್ಲಿ ನೋಡ್ಬೋದು. ತುಂಬ ದಿನ ದಿನ ನನಗೆ ಆಸೆ ಇತ್ತು ಪ್ಲಾಸ್ಟಿಕ್ ಮಾಲೆ ಹಾಕಬಾರ್ದು ಅಂತ ಹೇಳಿ, ಗೊತ್ತಿರಲಿಲ್ಲ. ಹಂಗಾಗಿ ನಾನು ಮೊದಲಿಗೆಲ್ಲ ಪ್ಲಾಸ್ಟಿಕ್ ಮಾಲೆ ಹಾಕಿದ್ದೆ. ಅದನ್ನು ತೆಗೆದು ಈಗ ಮೊನ್ನೆ ಶ್ರಾವಣ ಮಾಸದಲ್ಲಿ ತೊಗೊಂಬಂದು ಹಾಕಿದ್ದೆ. ಓಕೆ, ಇವತ್ತು ಭಾನುವಾರ ಅಲ್ಲ, ಇವತ್ತು ತಿಂಡಿಗೆ ರೊಟ್ಟಿ ಮತ್ತು ಕೆಂಪು ಅಲಸಂದಿ ಕಾಳು ಪಲ್ಯ ಮಾಡೋಣ ಅಂತ ಹೇಳಿ ಅಲಸಂದಿ ಕಾಳನ್ನು ರಾತ್ರಿಯೇ ನೆನೆ ಹಾಕಿದ್ದೆ. ಬೆಳಗ್ಗೆ ಕುಕ್ಕರಿಗಿಟ್ಟು ಎರಡು ವಿಸಲ್ ಹೊಡೆಸಿದ್ದೆ, ಒಂಚೂರು ಉಪ್ಪು ಹಾಕಿಟ್ಟಿದ್ದೆ. ತುಂಬ ಚೆನ್ನಾಗಾಗಿತ್ತು ಪಲ್ಯ ಮಾತ್ರ, ಸೂಪರ್ ಅಂದರೆ ಸೂಪರಾಗಿತ್ತು. ಹಾಗೆ ಸೌತೆಕಾಯಿ ಹೆಚ್ಚಿಟ್ಟನಿ ರೊಟ್ಟಿಗೆ, ರೊಟ್ಟಿಗೆ ಅಲಸಂದಿ ಕಾಳು ಪಲ್ಯ ಮತ್ತು ಬೆಂಡೆಕಾಯಿ ಚಟ್ನಿ ಮಾಡೋಣ ಅಂತ ಹೇಳಿ ಒಂದಷ್ಟು ಬೆಂಡೆಕಾಯಿ ಉಳಿದಿದ್ವು, ಸಾರು ಮಾಡಿ ಅವನ್ನೇ ನಾನು ಇವತ್ತು ಚಟ್ನಿ ಮಾಡೋಣ, ಅದ್ರ ಜೊತೆಗೆ ಚೆನ್ನಾಗಾಕತ್ತಿ ಅಂತ ಮಾಡಿದೆ. ನನ್ನ ಮಗನಿಗೆ ಭಾಳ ಇಷ್ಟ ಬೆಂಡೆಕಾಯಿ ಚಟ್ನಿ, ಬೆಂಡೆಕಾಯಿ ಪಲ್ಯ ಅಂದರೆ. ಹಾಗೆಯೇ ನಾನು ತುಂಬ ದಿವಸದಿಂದ ಒಂದು ರ್ಯಾಕ್ ತೊಗೋಬೇಕು ಅಂತ ಅಂದ್ಕೊತಿದ್ದೆ, ಇದರ ಮೇಲೆ ಬಟ್ಟೆ ಇಟ್ಕೊಳ್ಳೋಕ್ಕೆ ಅನುಕೂಲ ಆಗ್ತತಿ ಅಂತೇಳಿ. ಯಾಕಂದರೆ ನಾವು ಸ್ವಲ್ಪ ವಾರ್ಡ್ರೋಬೆಲ್ಲ ಏನು ಮಾಡಿಸಿಲ್ಲಲ್ಲ, ಹಾಗಾಗಿ ಬಟ್ಟೆ ಸ್ವಲ್ಪ ಒ ಈ ಮಾರ್ಕೆಟಿಗೆ ಹೋಗಿ ಬಂದರೆ ಎಲ್ಲಾದರೂ ಹೊರಗಡೆ ಆಚೆ ಲೋಕಲೆಲ್ಲ ಅಡ್ಡಾಡ್ಕೊಂಡು ಬಂದಾಗ ಆ ಬಟ್ಟೆನ ಇಲ್ಲೇ ಅಡ್ಡಾಡೋದಕ್ಕೆ ಅಂತ ಇಟ್ಕೊಂಡು ಬಟ್ಟೆಗಳನ್ನು ಇಡೋದಕ್ಕೆ ಅಂತ ಬೇಕಾಗಿತ್ತು. ಹಾಗಾಗಿ ನಾಲ್ಕು ಏನದು ಪ್ಲೇಟ್ ಇರೋವಂಥ ಒಂದು ರ್ಯಾಕ್ನ ನಾನು ತಗೊಂಡೆ, ಸ್ಟ್ಯಾಂಡ್, ಬಟ್ಟೆ ಸ್ಟ್ಯಾಂಡು. ಹಾಗೆ ನೋಡ್ರಿ, ಹಬ್ಬದ ರೇಷನ್ನ ತರಿಸೀನಿ, ಹಂಗೆ ಇಟ್ಟನಿ, ಯಾವಾಗ ಹಸ್ ಮಾಡ್ಕೊತಾನೆ ಏನೋ ಗೊತ್ತಿಲ್ಲ. ಹಾಗೆ ನೋಡ್ರಿ, ಅಲ್ಲೊಂದು ಪೆಟ್ಟಿಗೆ ಇಟ್ಟನಲ್ಲ, ಆ ಪೆಟ್ಟಿಗೆಗೆ ಪೆಟ್ಟಿಗೆ ಐತಲ್ಲ ಅಲ್ಲಿ ಕುತ್ಕಂತೈತೆ ನೋಡ್ರಿ ಅದು ರ್ಯಾಕು. ಇಟ್ಟ ಮೇಲೆ ತೋರಿಸ್ತೀನಿ ಮತ್ತೆ ನಾನು ನಿಮಗೆ. ಓಕೆ, ನೋಡಿ, ಇದನ್ನು ಅಳತಿ ಕೊಟ್ಟೇವಿ ಈಗ, ಮೇಲ್ಗಡೆದು ಮತ್ತು ಕೆಳಗಡೆದು ವಾರ್ಡ್ರೋಬ್ ಮಾಡೋದಕ್ಕೆ ಅಳತಿ ತೊಗೊಂಡೋಗ್ಯಾರ. ನೋಡ್ಬೇಕು ಯಾವಾಗ ಮಾ ರೆಡಿ ಆಗ್ತೈತೆ ಏನೋ ಗೊತ್ತಿಲ್ಲ. ಹಬ್ಬಗಳೆಲ್ಲ ಒಂದರಿಂದ ಒಂದು ಬರ್ತಾ ಅದಾವು ನೋಡಿ. ಬಟ್ಟೆ ಗುಡ್ಡಿನೆಲ್ಲ ಹಂಗೆ ಹಾಕೋದಕ್ಕೆ ಮನಸ್ಸೇ ಬರಲ್ಲ, ಹಾಗಾಗಿ ಅಷ್ಟೇ. ರೊಟ್ಟಿ, ಅಲಸಂದಿ ಕಾಳು ಪಲ್ಯ, ಹಾಗೆ ಕೆಮ್ ಎಂಥದ್ದು ಬೆಂಡೆಕಾಯಿ ಚಟ್ನಿ, ಸೌತೆಕಾಯಿ. ಬರ್ರಿ ಊಟ ಮಾಡೋಣ.
ಭಾನುವಾರ ಅಲ್ಲ, ಹಾಗಾಗಿ ನಾನು ರೊಟ್ಟಿ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಅನ್ನ ಇಟ್ಕೊಂಡೀನಿ. ಹಾಗೆ ಪಾತ್ರೆ ಅಂತೂ ಒಂದು ರಾಶಿ ಬಿದ್ದಾವು, ಪಾತ್ರೆನ ತೊಳ್ಕೊಬೇಕು. ಹಾಗೆ ಸ್ನಾನ, ದೇವ್ರ ಪೂಜೆ ಎಲ್ಲ ಆಯಿತು. ರೊಟ್ಟಿ ತಿಂದೆ ನಂದು ಸ್ನಾನಕ್ಕೆ ಹೋಗಿದ್ದೆ, ಯಾಕಂದರೆ ಬೇರೆ ಬೇರೆ ಕೆಲವೊಂದಷ್ಟು ಕೆಲಸಗಳಿರ್ತಾವೆ, ಅವ್ನು ಮುಗಿಸ್ಕೊಂಡು. ಹಾಗೆ ನೋಡಿರಿ, ಆ ಪೆಟ್ಟಿಗೆನೆಲ್ಲ ಈ ಕಡೆ ತೆಗೆದು ರ್ಯಾಕ್ ಇಟ್ಟನಲ್ಲಿ ಇನ್ನೂ ಬಟ್ಟೆ ಹೊಂದಿಸ್ಕೊಂಡಿಲ್ಲ. ಹಾಗೆ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಪಾತ್ರೆನ ಬಂದು ತೊಳ್ಕೊಂಡ್ರಾಯ್ತು ಅಂಥೇಳಿ ಮಾರ್ಕೆಟಿಗೆ ಹೊಂಟೀನಿ. ಮಾರ್ಕೆಟಿಗೆ ಏನು ಹೊಂಟೇನಿ ಅಂದರೆ ಒಂದು ಸ್ವಲ್ಪ ಬ್ಲೌಸ್ ಪೀಸ್ಗಳು ಬೇಕಾಗಿದ್ವು, ಹಾಗಾಗಿ ತೊಗೊಂಬರೋಣ ಅಂತ ಹೇಳಿ ನನ್ನ ಮಗನ ಕರ್ಕೊಂಡು ಹೊಂಟೇನಿ. ಇವತ್ತು ಸಂಡೇ, ಅದಕ್ಕೆ ಹೋಗಿ ಬೆಳಗ್ಗೆ ತೊಗೊಂಬಂದ್ಬಿಡೋಣ ಅಂತ ಹೇಳಿ. ಯಾಕಂದರೆ ಮಾರ್ಕೆಟಿಗೆ ಹೋಗೋದು ಇನ್ನೂ ಒಂದು ದಿವಸ ಇಟ್ಕೊಂಡ್ರೆ ಹಬ್ಬ, ಗಣಪತಿ ಹಬ್ಬ ಹತ್ತಿರ ಬಂದುಬಿಡ್ತೈತಲ್ಲ, ಹಂಗಾಗಿ ಸರಿಯಾಗಂಗಿಲ್ಲ. ನೋಡಿರಿ, ರ್ಯಾಕ್ ಇಟ್ಟದ್ದನ್ನು ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಹಾಗೆ ಮಾರ್ಕೆಟಿಗೆಲ್ಲ ಹೋಗಿ ಬಂದು ಎಲ್ಲ ಕ್ಲೀನ್ ಮಾಡಿದೆ. ನೋಡಿರಿ, ಮಾರ್ಕೆಟಿಗೆ ಹೋಗಿದ್ದೆಲ್ಲ ಬ್ಲೌಸ್ ಪೀಸು, ಹಾಗೆ ಗಣಪತಿ ಮುಂದೆ ಇಡೋಕ್ಕೆ ಒಂದು ಸ್ವಲ್ಪ ಡೆಕೋರೇಷನ್ ಐಟಮ್ಸ್ ಬೇಕಾಗಿದ್ದು. ನನ್ನ ಮಗ ಅಂಗಡಿಯಲ್ಲಿ ನೋಡಿ ಬಂದಿದ್ದಂತ, ಅದಕ್ಕೆ ಮಮ್ಮಿ ತೊಗೊಂಬರೋಣ ತೊಗೊಂಬರೋಣ ಅಂತ ಭಾಳ ಹೇಳ್ತಿದ್ದ. ಹಾಗಾಗಿ ಹೋಗೆಲ್ಲ ತೊಗೊಂಬಂದೇವಿ. ಗಣಪತಿ ಮುಂದೆ ಇಟ್ಟಾಗ ನೆಕ್ಸ್ಟ್ ಗಣಪತಿ ಹಬ್ಬದ ವ್ಲಾಗ್ ಬರ್ತೈತಲ್ಲ, ಅದ್ರಾಗ ನೀವು ಖಂಡಿತ ನೋಡೇ ನೋಡ್ತೀರಿ. ಓಕೆ, ನೋಡಿರಿ, ಒಂದು ಸ್ವಲ್ಪ ಮಳೇಲಿ, ಸಾರಿ ಮಳೆಯಲ್ಲ, ಏನಪ್ಪ ಅಂದರೆ ಮಾರ್ಕೆಟಿಗೆ ಹೋದ್ವಿ. ಬಟ್ಟೆ ಅಂಗಡಿಗಳು ಕೆಲವೊಂದು ರಜೆ ಇದ್ವು, ಹಂಗಾಗಿ ಬಟ್ಟೆ ಬ್ಲೌಸ್ ಪೀಸ್ ಯಾವುವೂ ನನಗೆ ಅಷ್ಟು ಸರಿಯಾಗಲಿಲ್ಲ. ಒಂದಿನ ತೊಗೊಂಡು ಬಂದೆ ಅಷ್ಟೆ. ಹಾಗೆ ನೋಡಿರಿ, ಸಾಯಂಕಾಲ ಮತ್ತೆ ಒಂಚೂರು ರೈಸ್ ಮಾಡೋಕೆ ಇಟ್ಕೊಂಡೇನಿ, ಯಾಕಂದರೆ ಬೆಳಗ್ಗೆದ್ದೆಲ್ಲ ಅಲ್ಲಿಗಲ್ಲಿ ಖಾಲಿ ಆಯಿತು. ಹಾಗೆ ಇವತ್ತು ಮೊಸರು ಕಡ್ದು ಬೆಣ್ಣೆ ಕ ಕೆನೆ ಮೊಸರು ಕಡ್ದು ಬೆಣ್ಣೆ ಮಾಡಿಟ್ಟೇನಿ. ಹಾಗೆ ಉದ್ದಿನ ಬೇಳೆನೇ ನೆನೆ ಹಾಕಿದ್ದೀನಿ, ಯಾಕಂದರೆ ನಾಳೆ ಬೆಳಗ್ಗೆ ಸೋಮವಾರ ಅಲ್ಲ, ಇಡ್ಲಿ ಮಾಡಿದ್ರೆ ಆಯಿತು ಅಂತ ಹೇಳಿ ಹಿಟ್ಟನ್ನೇ ರೆಡಿ ಮಾಡಿ ಕೆಲವೊಂದಷ್ಟು ಐಟಮ್ಸ್ನ ತೆಗ್ದೇನಿ, ಇನ್ನೂ ಸ್ವಲ್ಪ ಕೆಲವೊಂದಷ್ಟು ಐಟಮ್ಸ್ ಇದ್ದಾವು. ಈಗ ಬರ್ರಿ ತೋರಿಸ್ತೇನೆ ನೋಡಿರಿ ನಾನು ನಿಮಗೆ. ರ್ಯಾಕನ್ನು ಹೊಂದಿಸ್ಕೊಂಡೇನಿ, ಇಷ್ಟು ಸಾಮಾನು ಇಟ್ಕೊಂಡೇನಿ. ನಮ್ಮ ಮನೆಯವ್ರು ಬೈಯಾಕತ್ತಿದ್ರು, ಇದು ಈ ಈ ಒಂದು ವಾಲಿಗೆ ವಾಲ್ಪೇಪರ್ ಹಾಕೀವಿ, ಇಲ್ಲ ಅದು ಸಟ್ ಆಗೋದಿಲ್ಲ, ಬೇರೆ ಕಡೆ ಇಟ್ಕೊ ನೀನು ಅಂಥೇಳಿ. ನೋಡೋಣ, ಅವ್ರು ಬಂದು ವಾರ್ಡ್ರೂಪ್ ಮಾಡತನ ಆ ಕಡೆನೇ ಇಟ್ಕೋಬೇಕು ಅಂತ ಐತಿ. ಹಾಗೆ ಅಲ್ಲಿ ಏನದು ಮೊಬೈಲ್ ಚಾರ್ಜ್ ಹಾಕೋದಕ್ಕೆ ಸ್ವಿಚ್ ಬೋರ್ಡ್ ಅಲ್ಲೇ ಐತಿ, ಹಾಗಾಗಿ ನಾವು ಅದನ್ನು ಅಲ್ಲಿಟ್ಟೇನಿ ಸದ್ಯಕ್ಕೆ. ನೋಡೋಣ. ಓಕೆ, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಹಾಗೆ ಬಾಗಿಲಿಗೆಲ್ಲ ಕಸ ಹೊಡೆದು, ಸೋಮವಾರ ಬಾಗಿಲಿಗೆಲ್ಲ ಕಸ ಹೊಡೆದು ರಂಗೋಲಿ ಹಾಕಿ ಬಂದೆ. ಓಕೆ ನೋಡಿರಿ, ಹಾಗೆ ಒಳಗೆ ಬಂದು ಅಡುಗೆ ಮನೆ ಮತ್ತು ದೇವ್ರ ಮನೆ ಎಲ್ಲ ಕಸ ಹೊಡೆದೆ. ಇವತ್ತು ಇಡ್ಲಿಗೆ ನೆನೆಸಿದೆಲ್ಲ ನೋಡಿರಿ, ಹಿಟ್ಟು ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತ. ಈ ರೀತಿ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದರೆ ಇಡ್ಲಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಆಗ್ತಾವು. ಹಾಗೆ ನೀವಿಲ್ಲಿ ನೋಡ್ಬೋದು, ಬೆಣ್ಣೆನ ಇಟ್ಟಿದ್ನೆಲ್ಲ, ಕಾಯಿಸಿ ತುಪ್ಪ ಕಾಯಿಸಿ ಇಟ್ಕೊಂಡೆ. ಹಬ್ಬಕ್ಕೆ, ಗಣಪತಿ ಹಬ್ಬಕ್ಕೆ ತುಪ್ಪ ಕೂಡ ರೆಡಿ ಆಯಿತು. ಮನೆಯಲ್ಲೇ ಮಾಡಿರುವಂಥ ಬೆಣ್ಣೆ ತುಪ್ಪ ಅದು ತುಂಬ ಇಷ್ಟ ನನಗಂತೂ. ಆ ರೀತಿ ಮಾಡಿದ್ರೆ ನಮ್ಮ ಮನೇಲಿ ತುಪ್ಪ ತಿನ್ನೋದೇ ನಾನು ಜಾಸ್ತಿ ಹಂಗೆ ನೋಡಿದರೆ. ದೇವ್ರ ಪೂಜೆ ಆಗಿರೋದನ್ನು ನೋಡ್ಬೋದು. ಸೋಮವಾರದ ಪೂಜೆ ಇದು. ಬೆಳಗ್ಗೆ ಬೇಗ ಸ್ನಾನ ಪೂಜೆ ಆಕತಿ. ಅಮಾವಾಸ್ಯೆ, ಸೋಮವಾರ, ಹುಣ್ಣಿಮೆ, ಸೋಮವಾರ ಮತ್ತು ಶುಕ್ರವಾರ ಈ ರೀತಿ ಇದ್ದಾಗ ಬೇಗನೆ ಆಗ್ತತಿ. ನೋಡ್ರಿ ನಮ್ಮ ದೇವ್ರ ಜಗಲಿ ಯಾವ ರೀತಿ ಕಾಣಿಸ್ತಾ ಐತಿ ಈಗ ಅಂತ. ಹಾಗೆಯೇ ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಟೆ. ಸಾಂಬಾರು ಆಯಿತು. ಹಾಗೆ ಇಲ್ಲಿ ಇಡ್ಲಿ ಕೂಡ ಮಾಡಿದೆ ನೋಡ್ರಿ. ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಉಳಿದಿದೆ, ಎರಡನೇ ಇಬ್ಬಿ ಲಾಸ್ಟಿಗೆ ಒಂದು ಸ್ವಲ್ಪ ಹಿಟ್ಟು ಉಳಿದಿತ್ತು. ಅದನ್ನು ಮತ್ತೇನು ಸಪ್ರೇಟ್ ಅದಕ್ಕಾಗಿಯೇ ಒಂದು ಇಬ್ಬಿ ಒಂದು ಪ್ಲೇಟ್ ಇಡೋದು ಅಂತ ಹೇಳಿ ಒಂದು ಬಟ್ಲಿತ್ತು, ಅದೇ ಬಟ್ಲಕ್ಕೆ ಹಾಕಿಟ್ಟೆ. ನನಗೆ ಆ ಥರ ಬಟ್ಲು ಇಡ್ಲಿ ಅಂದರೂ ಭಾಳ ಇಷ್ಟ. ನನ್ನ ಮಗ ಗಣಪತಿ ತರೋದಕ್ಕೆ ಅಂತ ಬೆಳಗಾಮ್ಗೆ ಹೋದ. ಇಲ್ಲೇ ನಮ್ಮ ಈಶ್ವರ ನಗರದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಇಡ್ತಾರಲ್ಲ ಓಣಿ ಗಣಪನ್ನ, ಹಾಗಾಗಿ ಅವನು ಹೋದ. ಬೇಗನೆ ನಾನು ಇಡ್ಲಿ ಮಾಡಿ ಕೊಟ್ಟೆ ಅವನಿಗೆ. ಸ್ನಾನ ಮಾಡಿಕೊಂಡು ಇಡ್ಲಿ ತಿಂದು ಹೋದ. ಹಾಗೆ ನಾನು ಮತ್ತು ನಾನೆಲ್ಲ ಅಣಿ ಮಾಡ್ಕೋಬೇಕಲ್ಲ ಹಬ್ಬಕ್ಕೆ, ಹಾಗಾಗಿ ಹಿತ್ತಾಳೆವು ದೀಪಗಳನ್ನು ತೆಗೆದಿಟ್ಕೊಂಡು ತೊಳಿಬೇಕು, ತಾಮ್ರದ ಚೊಂಬು ಅದನ್ನೆಲ್ಲ. ಹಾಗೆ ನೋಡ್ರಿ ಇಷ್ಟೊಂದು ಕೆಲಸ, ಅಡ್ಗೆ ಮಾಡೋದು, ತೊಳೆಯೋದು ಬರೀ ಇದೆ. ಹಬ್ಬ ಬಂದರೆ ಅಲ್ಲಲ್ಲಲ್ಲೇ ಸುಮ್ಮ ಕ್ಲೀನ್ ಮಾಡ್ತಾನೇ ಇರಬೇಕು. ಹಾಗೆ ನೋಡ್ರಿ ಇಷ್ಟಿಷ್ಟೆಲ್ಲ ಅಡುಗೆ ಉಳ್ದೈತಿ, ಒಂದೇ ಒಂದು ಇಡ್ಲಿ ಉಳ್ದೈತಿ. ಮಧ್ಯಾಹ್ನ ಕೂಡ ಅವೇ ಇಡ್ಲಿ ಆದವು, ಜಾಸ್ತಿ ಮಾಡಿದ್ನೆಲ್ಲ ಹಾಗಾಗಿ ಕೆಲವೊಂದಷ್ಟು ಐಟಮ್ಸ್ನ ತಕ್ಕೊಂಡೆ. ಹಾಗೆ ಒಂದೊಂದು ತಕ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಓಕೆ, ನೋಡಿರಿ ಸಾಯಂಕಾಲ ಇದು ಹೇಗೆ ಕಾಣಿಸ್ತಾ ಇದೆ ಅಂತೆಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ಎಲ್ಲ ಕ್ಲೀನ್ ಮಾಡಿ ಗ್ಯಾಸಿನ ಕಟ್ಟೆ ಎಲ್ಲ ಫುಲ್ ಕ್ಲೀನ್ ಮಾಡಿ ಮಧ್ಯಾಹ್ನ ಎಲ್ಲ ಮಾಡಿಕೊಂಡೆ. ಹಾಗೆ ಒಟ್ಟು ಪುರ್ಸತ್ತೆ ಇಲ್ಲ ಇವತ್ತು ಇಡೀ ದಿನ ಅಷ್ಟು ಕೆಲಸ ಮಾಡ್ಕೊಂಡಿದ್ದೀನಿ. ಹಾಗೆ ಸಂಜೆ ಮುಂದೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಮಂಡಕ್ಕಿ ಘಾಟೆ ಇದ್ದವು, ಅವನ್ನ ಹಾಕ್ಕೊಂಡು ತಿಂದು ಒಂದು ಲೋಟ ಟೀ ಕುಡಿದೆ. ದಿನ ಒಂದು ಸ್ವಲ್ಪ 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 ಅಲ್ಲಿದು ಇಲ್ಲಿದು ಧೂಳ ತಕ್ಕೊತಾನೇ ಇರಬೇಕು. ಹಬ್ಬಕ್ಕೆ ಶ್ರಾವಣಕ್ಕೆ ಅಂತೆಲ್ಲ ಕ್ಲೀನ್ ಮಾಡಿದ್ವಿ, ಆದರೆ ಗಣಪತಿ ಹಬ್ಬಕ್ಕೆ ಅಂತ ಮತ್ತೊಂದು ಸತಿ ಎಲ್ಲದನ್ನು ನಾವು ಕ್ಲೀನ್ ಮಾಡ್ಕೊತಾ ಬಂದ್ವಿ. ಬೇಜಾರಾಗುತ್ತಪ್ಪ ಕೆಲಸ ಮಾಡಿ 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 ಅಂತ. ಏನು ಮಾಡೋದು, ಮಾಡಲೇಬೇಕಲ್ಲ ಇಷ್ಟು ದೊಡ್ಡ ಮನೆ ಮಾಡ್ಕೊಂಡಿದ್ಮೇಲೆ. ಓಕೆ, ನೋಡಿರಿ ಯಾರಿಗೆ ಈ ಥರ ಕೆಲಸಗಳು ಇಷ್ಟ ಕಷ್ಟ ಅಂತ ನನಗೆ ಕಮೆಂಟಲ್ಲಿ ಹೇಳ್ರಿ. ಹಾಗೆ ಸಾಯಂಕಾಲ ದೇವ್ರ ಮುಂದೆ ದೀಪ ಹಚ್ಚಿ ಬಾಗಿಲಿಗೆ ಉದ್ದಿನ ಕಡ್ಡಿ ಎಲ್ಲ ಬೆಳಗಿ ಆಯಿತು. ಓಕೆ, ನೆಕ್ಸ್ಟ್ ಏನಂತ ನೋಡೋಣ.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ರಾತ್ರಿ ಏಳುವರೆ ಏನೋ ಆಗಕ್ಕೆ ಬಂತು.
ಒಂದು ಬೆಳಗ್ಗೆಯಿಂದ ಇವತ್ತು ಕೆಲಸ ಮಾಡೀನಿ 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 ಅಂದ್ರೆ ಶಿವ ಶಿವ ಬೇಡಪ್ಪ, ಇಷ್ಟು ದೊಡ್ಡ ಮನೆಯೂ ಬೇಡ, ಇಷ್ಟು ಕೆಲಸನೂ ಬೇಡಪ್ಪ ಅನ್ಸೋಕೈತಿ, ಅಷ್ಟು ಕೆಲಸ ಮಾಡೀನಿ. ಯಾಕಂದ್ರೆ ಗಣಪತಿ ಹಬ್ಬ ಅಲ್ಲ, ಎಲ್ಲ ರೆಡಿ ಮಾಡ್ಕೋಬೇಕು, ಒತ್ತಟ್ಟಿದ್ದ ಕ್ಲೀನ್ ಮಾಡ್ಕೋಬೇಕು. ಇನ್ನೂ ಸಿಂಕ್ನಾಗ ಒಂದಷ್ಟು ಪಾತ್ರೆ ಅದಾವೆ, ಅರ್ಧಂಬರ್ಧ ತೊಳೆದು ಬಂದು ಕುತ್ಕೊಂಡನಿ ಒಂದು ವಿಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋಂತ. ನನಗೆ ಮನೆಗೆ ಯಾರಾದರೂ ಇದ್ದರೆ ನನಗೆ ಎಡಿಟಿಂಗ್ ಮಾಡೋಕ್ಕೆ ಸರಿ ಇನ್ನೇ ಆಗಲ್ಲ, ವಾಯ್ಸ್ ಕೊಡೋಕ್ಕೆ ಸರಿ ಆಗಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ, ಇವು ಯಾವೂ ಇಲ್ಲ, ಇವರಿಬ್ಬರು ಹೊರಗಡೆ ಹೋದಾಗ ಯಾರಿಲ್ದಾಗ ನಾನು ಆರಾಮಾಗಿ ಕೂತ್ಕೊಂಡು ಎರಡು ವಿಡಿಯೋನ ಎಡಿಟಿಂಗ್ ಎಡಿಟ್ ಮಾಡ್ಕೊಂಬಿಡ್ತೀನಿ. ಹಾಗೆ ನೋಡಿರಿ, ಸೋಫಾ ಸೆಟ್ಟೆಲ್ಲ ಒರೆಸಿದ್ದು ಇಷ್ಟೊತ್ತನೇ ಒರೆಸೀನಿ. ಯಾಕಂದ್ರೆ ಬೆಳಗ್ಗೆಯಿಂದ ರೇಷನ್ ತೆಗೆದು ಎಲ್ಲ ಹಸ್ ಮಾಡ್ಕೊಂಡೆ. ಅದಾದಮೇಲೆ ಇವತ್ತು ಇಡ್ಲಿ ಸಾಂಬಾರು ಚಟ್ನಿ ಆಗಿತ್ತಲ್ಲ ಬೆಳಗ್ಗೆ, ಮಧ್ಯಾಹ್ನನೂ ಅವೇ ಆದವು. ಯಾಕಂದ್ರೆ ಇವತ್ತು ಸ್ವಲ್ಪ ಜಾಸ್ತಿನೇ ಆಗಿದ್ವು ಇಡ್ಲಿ, ಹಾಗಾಗಿ ಒಂದು ಸ್ವಲ್ಪ ರೈಸ್ ಮಾಡಿದ್ದೆ ಅಷ್ಟೆ. ಯಾಕಂದ್ರೆ ನಾನು ಇಡ್ಲಿ ಮಾಡಿದಾಗ ಯಾವಾಗೂ ಸಾಂಬಾರು ಇರ್ತೈತಲ್ಲ, ಮಧ್ಯಾಹ್ನ ಒಂಚೂರು ಅನ್ನ ಮಾತ್ರ ನಾನು ಮಾಡೋದು, ಅನ್ನ ಸಾಂಬಾರು ಊಟ ಮಾಡಂತೆ. ಆಮೇಲೆ ನಿನ್ನೆ ರಾತ್ರಿಗೂ ರೊಟ್ಟಿದ್ದು, ನಿನ್ನೆ ರೊಟ್ಟಿ ಮತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಇತ್ತು, ಫ್ರಿಜ್ನಾಗ ಇಟ್ಟಿದ್ದೆ. ಇವತ್ತು ಅದೆಲ್ಲ ಕರೆಕ್ಟ್ ಆಯ್ತಲ್ಲ, ಏನೋ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಐತಿ. ಈಗ ಏನಾದರೂ ಒಂದು ರೆಸಿಪಿ ಮಾಡೋಣ, ಅದನ್ನ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ. ಇವೇ ಕೆಲಸ ಭಾಳ ಅದು. ಬೆಳಗ್ಗೆ ಮತ್ತು ಮುಂಚೆ ಬಾಗಿಲಿಗೆ ಹಾಕಿರೋದು ಮಾಲಿ, ಮತ್ತು ಇಲ್ಲಿ ಹಾಲಿಗೆ ಹಾಕಿ ಬಾಗಿಲಿಗೆ ಹಾಕಿರೋಂಥ ಮಾಲೆ ಎಲ್ಲದನ್ನು ತೆಗೆದು ತೊಳೆದೆ. ಯಾಕಂದ್ರೆ ಹೆಂಗೆ ಅಂದ್ರೆ ನಾವು ಧೂಳು ಕುತ್ಕೊಂಡ್ಬಿಟ್ಟಿರ್ತಾವೆ, ಆ ಪ್ಲಾಸ್ಟಿಕ್ಕಿನ ಹೂವಿನ ಮಾಲೆಲ್ಲ ಅವು ಧೂಳಾಗಿಬಿಟ್ಟಿರ್ತಾವೆ. ಅವನ್ನ ತೊಳೆದೆ. ತೊಳೆದು ಬೆಳಗ್ಗೆನೇ ನೀರು ಎಳೆಯಕ್ಕಿಟ್ಟಿದ್ದೆ. ಆಮೇಲೆ ಇವತ್ತು ಎರಡು ಹಂತ ಬಟ್ಟೆ ತೊಳೆದೆ. ವಾಷಿಂಗ್ ಮಿಷಿನಿಗೆ ಒಂದಷ್ಟು ಹಾಕಿದ್ದೆ, ಸೋಫಾ ಸೆಟ್ಟೆಲ್ಲ ತೆಗ್ದವು ಹಾಕಿದ್ದೆ. ಅದಾದ ಮೇಲೆ ಅವನು ಒಣ ಹಾಕಿ ಒಣಗಿದವು ತಗೊಂಬಂದು ಮಡಚಿಟ್ಟು ಮತ್ತು ಒಂದಷ್ಟು ವೈಟ್ ಬಟ್ಟೆ ಇದ್ದು ಅವನು ಕೈಯಿಂದ ತೊಳೆದು ಹಾಕಿದೆ. ಆಮೇಲೆ ಮೊನ್ನೆ ನಾವು ಇದಕ್ಕೆ ಗೋಕರ್ಣ ಹೋಗಿದ್ವಲ್ಲ, ಅವಾಗ ಪೂಜೆಗೆ ಅಂತ ಕುತ್ಕೊಂಡು ಉಟ್ಕೊಂಡು ಕುತ್ಕೊಂಡವು ಬಿಳಿ ಪಂಚೆ ಅವೆಲ್ಲ ಸ್ವಲ್ಪ ನೀರಾಗ ಎದ್ದು ಇಡ್ಲಿಲ್ಲದ್ರೆ ಅವು ಸ್ವಲ್ಪ ಸಮಾಧಾನ ಆಗಂಗಿಲ್ಲ. ಹಾಗಾಗಿ ಅವನು ಸ್ವಲ್ಪ ಸೊಪ್ಪಿನ ಪುಡಿ ಹಾಕಿ ಎಲ್ಲೇ ಕುತ್ಕೊಂಡಿದ್ದ್ರೆ ಮತ್ತು ದಡಿ ಎಲ್ಲ ಸ್ವಲ್ಪ ಗಲೀಜಾಗಿರ್ತಲ್ಲ, ಅವನ್ನೆಲ್ಲನೂ ಕ್ಲೀನಾಗಿ ತೊಳೆದು ಅವನು ಒಣಗಿಸಿ ಇವತ್ತು ಮಡಚಿಟ್ಟೆ. ಬಿಸಿಲು ಬಿದ್ದಾಗ ಬಟ್ಟೆ ಒಣಗ್ತಾವೆ, ಬಿಸಿಲು ಬೀಳದಿದ್ದಾಗ ಬಟ್ಟೆ ಒಣಗೋದೇ ಇಲ್ಲ. ಈಗ ನೋಡಿರಿ, ಬಟ್ಟೆ ಒಣಗಿಸೋದು ಎಷ್ಟು ಕಷ್ಟ ಆಗಿತ್ತು ಮೊನ್ನೆ ಮಳೆಗಾಲದಾಗ. ಆ ಕಡೆಯಿಂದ ತೆಗೆದು ಈ ಕಡೆ ಹಾಕೋದು, ಈ ಕಡೆಯಿಂದ ತೆಗೆದು ಆ ಕಡೆ ಹಾಕೋದು, ಆ ಥರ ಎಲ್ಲ ಆಗಿತ್ತು. ಹಾಗಾಗಿ ದೊಡ್ಡ ಕೆಲಸ ಅದು, ಜುಗಾಡು ಜುಗಾಡು ಮಾಡ್ಬೇಕು ಬಟ್ಟೆ ಒಣ ಹಾಕೋಕ್ಕಂತೂ. ಬಟ್ಟೆ ಒಣಗೋದೇ ಇಲ್ಲ. ಅವು ಆ ವಾಷಿಂಗ್ ಮಿಷಿನ್ನಾಗ ಸ್ವಲ್ಪ ಆರಿರ್ತಾವೆ, ಒಂದು ಸ್ವಲ್ಪ ನಮ್ಮ ಹಸಿದಂಗೆ ಇರ್ತಾವೆ. ಆದರೂ ಅಷ್ಟೇ ಹಸಿ ಇದ್ರೂ ಎರಡು ದಿವಸ ಮೂರು ದಿವಸ ಬೇಕು ಒಣಗಾಕವು ಮಳೆಗಾಲದಾಗ. ಈಗ ನಿನ್ನೆ ಇವತ್ತು ಮೊನ್ನೆ ಎಲ್ಲ ಸ್ವಲ್ಪ ಬಿಸಿಲು ಬಿದ್ದಿತ್ತಲ್ಲ, ಹಾಗಾಗಿ ಎರಡೆರಡು ಎರಡೆರಡು ತೊಳೆದು ಹಾಕ್ಯಂಡೆ. ಅದ್ರ ಜೊತೆಗೆ ನಾವು ನನ್ನವು ಡ್ರೆಸ್ ಇರ್ತಾವಲ್ಲ ಹಾಕ್ಕೊಂಡು ಹೋದವು, ಅವನು ಹಾಗೆ ಇಟ್ಟಿರ್ತೀನಿ, ಅವ್ನು ಲಾಸ್ಟಿಗೆ ತೊಳೆದು ಹಾಕ್ಕಂತೀನಿ ನಾನು. ಹಾಗಾಗಿ ಈ ಸಲ ಎಲ್ಲವೂ ಸ್ವಚ್ಛ ಅದು.
ಆಮೇಲೆ ಸ್ವಲ್ಪ ಗ್ಯಾಸಿನ ಕಟ್ಟಿ ಅದೆಲ್ಲ ಗಲೀಜಾಗಿತ್ತು, ಎಣ್ಣೆ ಎಲ್ಲ ಬಿದ್ದದು ಗಲೀಜಾಗಿತ್ತು. ಅದನ್ನು ಒಂದು ನಾಲ್ಕು ದಿವ್ಸ ಮುಂಚೆನೇ ಕ್ಲೀನ್ ಮಾಡ್ಕೊಂಡ್ರೆ ಅದು ನನಗೆ ಅಷ್ಟು ಸಮಾಧಾನ ಆಗೋದಿಲ್ಲ. ಹಾಗಾಗಿ ನಾಳೆ ಬಿಟ್ಟು ನಾಡ್ದು ಹಬ್ಬ ಅಂದರೆ ಇವತ್ತು ಮಾಡ್ಕೊಂಡು ನಾನು ಅಂತ ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ. ಅದೇ ಬಟ್ಟೆ ಎರಡು ಹಂತ ನಾನು ತೊಳೆದು ಹಾಕಿದ್ನಲ್ಲ, ಹಾಗಾಗಿ ಸಾಯಂಕಾಲ ಮಾಡೋಣ ನಾಲ್ಕು ಗಂಟೆದ್ದ ಅಂದೆ. ಮಲ್ಕೊಂಡೆ, ಸ್ವಲ್ಪ ರೆಸ್ಟ್ ಮಾಡಿದೆ, ಐದು ಗಂಟೆ ಮಟ್ಟ ಮಲ್ಕೊಂಬಿಟ್ಟೆ. ಆಮೇಲೆ ಅಷ್ಟರ ಮೇಲೆ ಎದ್ದು ಅಷ್ಟು ಕ್ಲೀನ್ ಮಾಡಿ ಗ್ಯಾಸು ಗ್ಯಾಸಿನ ಕಟ್ಟೆ ಎಲ್ಲ ಸೊಪ್ಪಿನ ಪುಡಿ ಹಾಕಿ ಎಲ್ಲ ಕ್ಲೀನಾಗಿ ತೊಳೆದು, ಕಿಟಕಿ ಹೆಂಗೆ ತೊಳೆದ್ರೂ ಆ ಕಿಟಕಿಯಾಗ ಧೂಳ ಪರಿ ಕಟ್ಕೊಂಬಿಟ್ಟಿರ್ತೈತಿ. ಒತ್ತಟ್ಟಿದ್ದ ಕ್ಲೀನಾಗಿ ತೊಳೆದು ಈಗ ಅಡುಗೆ ಏನು ಮಾಡೋದು ಅಂತ ಚಿಂತೆ ಬಂದೈತಿ. ಅದಕ್ಕೆ ನಮ್ಮ ಮನೆಯವ್ರಿಗೆ ಹೊರಗಿಂದ ಒಂದು ಸ್ವಲ್ಪ ಏನಾರು ತಗೊಂಬರ್ರಿ ತಿನ್ನೋಣ ಅಂದ್ರೆ ಬ್ಯಾಡಂತ ಮನ್ಯಾಗ ಮಾಡು ಅಂತ. ಇಲ್ಲಿ ಮಾಡಲ್ಲ, ಅಲ್ಲಿ ಒಳಗೂ ಮಾಡಲ್ಲ, ಇಲ್ಲಿ ಹೊರಗಡೆನೂ ಮಾಡಲ್ಲ ಅಂದ್ರೆ ನನಗೊಬ್ಬಾಕಿಗೆ ಎಷ್ಟು ಕಷ್ಟ ಆಕತಿ. ಅದೇ ಜಗಳ ಆತು ಈಗ ಒಂದು ಹುರುಪು, ನಾನು ಅಲ್ಲಿ ಮಾಡಬೇಕು ಇಲ್ಲಿ ಮಾಡಬೇಕು ಮತ್ತು ಅಡುಗೆ ಬೇರೆ ಮಾಡಬೇಕು ಅಂತಂದು. ಒಂದು ಹೊತ್ತಿಗೆ ಒಂದು ಸ್ವಲ್ಪ ಏನಾರು ತಂದರೆ ನಾನು ಇಷ್ಟೆಲ್ಲ ಆರಾ ನಾ ಕೆಲಸ ಎಲ್ಲ ಆರಾಮಾಗಿ ಮಾಡ್ಕೊತೀನಿ, ಮತ್ತು ನನಗೆ ಅಡುಗೆ ಮನೆಗೆ ಹೋಗ್ಬೇಕಂದ್ರೆ ಬೇಜಾರು ಬರ್ತೈತಿ ಸಾಯಂಕಾಲ. ಹಾಗಾಗಿ ಈಗ ಜಗಳ ಮಾಡಿ ಹೇಳಿ ಕಳ್ಸೀನಿ, ನೋಡೋಣ ತಂದರೆ ಸಹಿತ ಇಲ್ಲದ್ರೆ ಅವ್ರನ್ನೂ ಮಾಡೋಕ್ಕಾಗ್ತಾನೆ, ಒಂದು ಚಿತ್ರಾನ್ನ ಮಾಡ್ರಿ ತಿಂದು ಮಲ್ಕೊಳ್ಳೋಣ ಅಂಥೇಳಿ. ಎಲ್ಲದನ್ನು ಹೆಣ್ಮಕ್ಳಿಗೆ ಒಬ್ಬರಿಗೆಲ್ಲ ಹೊರಗಿನ ಕೆಲಸ ಒಳಗಿನ ಕೆಲಸ ಮಾಡೋದು ಭಾಳ ಕಷ್ಟ ಆಕತಿ. ಬೆಳಗ್ಗೆ ಆದರೂ ಅಷ್ಟೇ, ಪ್ರತಿದಿನ ಎದ್ದು ಬಾಗಿಲು ಕಸ ಆ ಕಡೆ ಈ ಕಡೆ ಎಲ್ಲ ಕಸ ಹೊಡೆದು ಪೈಪ್ ಹಾಕಿ ನೀರು ಹಿಡಿಯೋದು ನಾನೊಬ್ಬಳೇ. ಎಂದು ಹಬ್ಬ ಐತಿ ಅಂತ ಮಾಡಿಕೊಡಲ್ಲ, ಅಮಾವಾಸ್ಯೆ ಐತಿ ಹುಣ್ಣಿಮೆ ಐತಿ ಅಂತಲೂ ಮಾಡಿಕೊಡಲ್ಲ. ಎಲ್ಲಾರು ಹೋಗೋದೇ ಇದ್ದಾಗ ಮಾತ್ರ ಒಂದು ಸತಿ ಮಾಡಿಕೊಡ್ತಾರೆ, ಒಂದು ಸತಿ ಅದನ್ನು ನಾನೇ ಮಾಡ್ಬೇಕು ಎದ್ದು, ಇಲ್ಲ ಅಂದ್ರೆ. ಯಾಕಂದ್ರೆ ಅವಾಗ ಅವಾಗ ಒಂದು ಸತಿ ಮಾ ಒಂದು ಸತಿ ಅಷ್ಟೇ ಮಾಡಿಕೊಡ್ತಾರೆ, ಯಾಕಂದ್ರೆ ಹೋಗೋದು ಅವಸರ ಆಕೈತಲ್ಲ, ಹಾಗಾಗಿ ಅವು ಎಲ್ಲಿಗಾರ ಹೋಗೋದಿದ್ರೆ ಮಾತ್ರ ಮಾಡಿಕೊಡ್ತಾರೆ. ಇಲ್ಲದ್ರಿಲ್ಲ, ಹಬ್ಬ ಇಲ್ಲ, ಹುಣ್ಣಿಮೆ ಇಲ್ಲ, ಅಮಾವಾಸ್ಯೆ ಇಲ್ಲ, ಎಲ್ಲ ನಾನೇ ಕ್ಲೀನ್ ಮಾಡ್ಕೋಬೇಕು. ನನಗಂತೂ ಹೊರಗೂ ಒಳಗೂ ಕೂಡ ಮಾಡಿ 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 ಸಾಕಾದಂಗೆ ಆಗೈತಿ. ಇಷ್ಟು ದೊಡ್ಡ ಮನೇನೂ ಬೇಡ ಏನೂ ಬೇಡಪ್ಪ, ಸಣ್ಣ ಎರಡು ಎರಡು ರೂಮಿನ ಮಳ್ಗೆ ಮನೇನ ಹಳೆ ಮನೆಯೇ ಸಾಕು ಅನ್ನಂಗಾಗೈತೆ ನನಗಂತೂ. ಅಷ್ಟು ಬೇಜಾರಾಕತಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಅಷ್ಟು ಬರ್ಬರ್ತ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅದ್ರಾಗ ಬೇರೆ ಇಲ್ಲಿ ನಮ್ಮ ಕಡೆ ಈ ಈ ಎಕ್ಸ್ಟೆನ್ಷನ್ ಏರಿಯಾದಾಗ ಕೆಲಸದವರೇ ಸಿಗಂಗಿಲ್ಲ, ಅದು ಒಂದು ಪ್ರಾಬ್ಲಮ್. ಏನೋ ಒಂದು ಪಾತ್ರೆ ತೊಳ್ಕೊಳಕ್ಕೆ ಇಟ್ಕೊಳ್ಳೋಣ ಅಂದ್ರೆ ಬರೋದೇ ಇಲ್ಲ, ಎದ್ವಾ ತದ್ವಾ ದುಡ್ಡು ಕೇಳ್ತಾರೆ. ಓಕೆ, ಇಷ್ಟೆಲ್ಲ ಕೆಲಸ ಆಯ್ತು ನೋಡಿರಿ. ಮಾಲಿ ಗೀಲಿ ಎಲ್ಲ ತೊಳೆದು ಹಾಕಿ ಬೆಳಗ್ಗೆ ಏನು ಬಾಗಿಲು ಒರೆಸೋದು ಒಂದು ಐತಿ, ಕ್ಲೀನಾಗೆಲ್ಲ ಬಾಗಿಲು ಒರೆಸ್ಬೇಕು. ಬಾಗಿಲು ಒರೆಸಿ ಅಲ್ಲಿಂದ ಗಾಡಿ ಇಡ್ತೀವಲ್ಲ ಅಲ್ಲಿಂದ ಒಟ್ಟು ಕೈಯಿಂದ ಒರೆಸೋಣ ಅಂತ ಅಂದ್ಕೊಂಡೇ ಆಕ ಆಗೋದಿಲ್ಲ ಅನ್ನಿಸ್ತತಿ. ಕಸ್ಮರಿಗೆಲ್ಲ ನೀರು ಕಸ್ಮರಿಗೆಲ್ಲ ತಿಕ್ಕಿ ನೀರು ಹಾಕ್ಬಿಡ್ತೇನೆ. ಎಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ಹಬ್ಬದ್ದು ನಾಳೆಯಿಂದ ಇನ್ನೂ ಜೋರು ಆಕತಿ, ನಾಳೆ ಬೆಳಗ್ಗೆಯಿಂದ ಇನ್ನೂ ಜಾಸ್ತಿನೇ ಆಕತಿ ಕೆಲಸ. ಮಾಡೋದು ಮಾಡೋದೆಲ್ಲ ಗಣಪನ ಕುಂತಿಂದ ಮುಗಿತು, ಅವನ ಜೊತೆ ನಾವು ಸುಮ್ಮನೆ ಕೂತ್ಬಿಡೋದು ಮುಂದೆ ಗಣಪನ ಜೊತೆ ಮಾತಾಡ್ಕೊಂತ. ಆಮೇಲೆ ಏನು ಅಷ್ಟು ಕೆಲಸ ಇರೋದಿಲ್ಲ, ಗಣಪನ ಕುಂತಂದ್ರೆ ನಾವು ಆರಾಮಾಗಿ ಕುತ್ಕೊಳ್ಳೋದು ಗಣಪನ ನೋಡ್ಕೊಂತಲ್ಲ ಅಷ್ಟೇ, ಮತ್ತಿನ್ನೇನಿಲ್ಲ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಭಾಳ ಮಾತಾಡಿದೆ ಅಂತ ಅನಿಸ್ತೈತಿ, ಸಾಯಂಕಾಲ ಬೇಜಾರಾಗ್ಬಿಟ್ಟೈತಿ. ಅದಕ್ಕೆ ಕೆಲಸ ಮಾಡಿ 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 ಅದು ಬೇಜಾರಾಗ್ತೈತಲ್ಲ, ಹಾಗಾಗಿ ಒಂದೆರಡು ಸಿಟ್ಟಿಗೆ ಮಾತಾಡಿದೆ ಅಷ್ಟೇ, ಮತ್ತಿನ್ನೇನಿಲ್ಲ. ಓಕೆ, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಹುಶಃ ಈ ವಿಡಿಯೋ ಡೈಲಿ ವ್ಲಾಗ್ಸ್ ಇದೆ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಪೋರ್ಟ್.